ಹಲೋ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಚರ್ಮ ಹಾಗೂ ಕೂದಲ ಆರೋಗ್ಯದ ಗುಟ್ಟು ವಿಟಮಿನ್ ಇ. ವಿಟಮಿನ್ ಇ ದೇಹದ ಆರೋಗ್ಯಕ್ಕೆ ಅತ್ಯಂತ ಅವಶ್ಯಕವಾದದ್ದು. ನಮ್ಮ ಚರ್ಮದ ಹೊಳಪಿನಲ್ಲಿ ಕೂದಲಿನ ಆರೋಗ್ಯಕ್ಕೆ ಮುಖ್ಯ ಪಾತ್ರ ವಹಿಸುತ್ತದೆ. ನಮ್ಮ ನಿತ್ಯ ಸೇವನೆಯ ಆಹಾರದಲ್ಲೇ ನಾವು ವಿಟಮಿನ್ ಇ ಹೇರಳವಾಗಿರುವ ಆಹಾರಗಳನ್ನು ಸೇವಿಸಬೇಕು. ಈ ವಿಟಮಿನ್ನ ಕೊರತೆಯಿಂದ ಚರ್ಮದ ಸಮಸ್ಯೆಗಳು ಬರಬಹುದು, ಮಾಂಸಖಂಡಗಳು ದುರ್ಬಲವಾಗಬಹುದು. ಹಾಗಾಗಿ ಬಹಳಷ್ಟು ಸಾರಿ ಚರ್ಮ ಹಾಗೂ ಕೂದಲ ಸಮಸ್ಯೆ ಇರುವ ಮಂದಿಗೆ ಹೆಚ್ಚುವರಿ ವಿಟಮಿನ್ ಇ ಮಾತ್ರೆಗಳು ಸೇವಿಸುತ್ತಾರೆ. ಆದರೆ ನಮ್ಮ ನಿತ್ಯ ಸೇವನೆಯ ಆಹಾರದಲ್ಲೇ ನಾವು ವಿಟಮಿನ್ ಇ ಹೇರಳವಾಗಿರುವ ಆಹಾರಗಳನ್ನು ಪತ್ತೆ ಹಚ್ಚಿ ನೈಸರ್ಗಿಕವಾಗಿ ವಿಟಮಿನ್ ಇ ನಮ್ಮ ದೇಹಕ್ಕೆ ಸಾಕ ಸಾಕಷ್ಟು ಪ್ರಮಾಣದಲ್ಲಿ ಪೂರೈಕೆಯಾಗುವಂತೆ ನೋಡಿಕೊಳ್ಳಬೇಕು. ಬಾದಾಮಿ ಪ್ರತಿದಿನ ನಮ್ಮ ದೇಹಕ್ಕೆ ಅಗತ್ಯವಿರುವ ವಿಟಮಿನ್ ಇ ದೊರೆಯುತ್ತದೆ. ಪ್ರತಿನಿತ್ಯ ಬಾದಾಮಿ ತಿನ್ನುವುದಕ್ಕೆ ವೈದ್ಯರು ಸಲಹೆ ಮಾಡುತ್ತಾರೆ. ಬಾದಾಮಿಯಲ್ಲಿರುವ ದೇಹಕ್ಕೆ ಅಗತ್ಯವಾದ ಕೊಬ್ಬು, ಪ್ರೋಟೀನ್, ಮೆಗ್ನೀಷಿಯಂ ಹಾಗೂ ನಾರಿನಾಂಶ ಎಲ್ಲವೂ ಲಭ್ಯವಿರುತ್ತದೆ. ಮಖಾನ, ಕಮಲದ ಬೀಜ ಕೂಡ ಅತ್ಯುತ್ತಮ ವಿಟಮಿನ್ ಇ ಹೇರಳವಾಗಿದೆ. ಪ್ರತಿದಿನ ಸೇವಿಸುವುದರಿಂದ magnesium, selenium, phosphorus, vitamin B six ಲಭ್ಯವಿರುತ್ತದೆ. ಬೆಣ್ಣೆಹಣ್ಣು, ಇದರಲ್ಲಿ ಕೂಡ ವಿಟಮಿನ್ ಇ ಹೇರಳವಾಗಿದೆ. ಇದರ ಸಲಾಡ್ ಜ್ಯೂಸ್ ನಿತ್ಯ ಸೇವಿಸು ಸೇವಿಸಬೇಕು. ಬಸಳೆ ಸೊಪ್ಪು, ಕಬ್ಬಿಣಾಂಶ ಹೆಚ್ಚಿರುವ ಆಹಾರದಲ್ಲಿ ಬಸಳೆ ಸೊಪ್ಪು ವಿಟಮಿನ್ ಇ ಹೇರಳವಾಗಿದೆ, ಇದನ್ನು ಸೇವಿಸಬೇಕು. ಕಡಲೆ ಬೀಜ, ಕಡಲೆ ಬೀಜ ಕೇವಲ ಪ್ರೋಟೀನ್ನ ಮೂಲ ಮಾತ್ರ ಅಲ್ಲ, ಅದರಲ್ಲಿ ಹೇರಳವಾಗಿ ವಿಟಮಿನ್ ಇ ಕೂಡ ಇದೆ. ಹಸಿವಾದಾಗ ತಿನ್ನಬಹುದಾದ ಸುಲಭ ಹಾಗೂ ಎಲ್ಲರ ಕೈಗೆಟಕುವ ಸಾಮಾನ್ಯ ಸ್ನ್ಯಾಕ್ಸ್ ಇದು. ಆದರೆ ತಿನ್ನುವುದು ಅತಿಯಾಗಬಾರದಷ್ಟೇ. ದಿನಕ್ಕೆ ಐದು ಆರು ತಿಂದರೆ ಉತ್ತಮ. ಈ ವಿಡಿಯೋಸ್ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.